ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರಲ್ಲಿ ಯಾರು ಕಿತ್ತೂರಾಣಿ ಚೆನ್ನಮ್ಮ ಇರ್ತಾರಲ್ಲ, ಅವರು ತೀರ್ಕೊಂಡ್ಬಿಡ್ತಾರೆ. ಅವರು ತೀರ್ಕೊಂಡು ನಾಲ್ಕು ವರ್ಷ ಎಂಟು ತಿಂಗಳು ಅವರು ಸರ ಇದರಲ್ಲಿ ಇರ್ತಾರೆ, ಯಾರು ಕಸ್ಟಡಿಯಲ್ಲಿ, ಬ್ರಿಟಿಷರ ಕಸ್ಟಡಿಯಲ್ಲಿ ಇದ್ದು ಇಂಡಿಪೆಂಡೆನ್ಸ್ ಅಂದರೆ ಸ್ವತಂತ್ರ ಸ್ವತಂತ್ರ ಅಂತ ಹೇಳಿ ಹೇಳಿನೇ ಅದ್ರದ್ದು ಕನಸು ಕಾಣ್ತಾನೆ ತೀರ್ಕೊಂಡ್ಬಿಡ್ತಾರೆ. ತೀರ್ಕೊಂಡು ಸ್ವಲ್ಪ ದಿನಕ್ಕೆ ಇದು ಸಮಾಧಿ ಅವ್ರದ್ದು. ಅವರು ರಾಯಣ್ಣ ಮತ್ತು ಅವರು ಸಂಗಡಿಗರೆಲ್ಲ ಬಂದು ರಿಪಬ್ಲಿಕ್ ಅಂದರೆ ಇಂಡಿಪೆಂಡೆನ್ಸ್ ಡೇ ಬಗ್ಗೆ, ಸ್ವತಂತ್ರ ಇದ್ರ ಬಗ್ಗೆ ಪ್ರತಿಜ್ಞೆ ಮಾಡ್ತಿರೋದು.
ಹ್ಞೂ ರಾಯಣ್ಣ ಅಲ್ಲೇ ಇದಾನಲ್ಲ. ಹ್ಞೂ
ಅಂದ್ರೆ ನಾವು ಸ್ವತಂತ್ರ ಪಡೆದೇ ತೀರ್ತೀವಿ ಅಂತ ಆ ಸೀನ್ ಇದು.
ಹ್ಞೂ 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 ರಾಯಣ್ಣ ಅಲ್ಲೇ ಇದಾನಲ್ಲ. ಹ್ಞೂ.
ಇನಾಮ್ ಕಾಯ್ದೆ ಅಂದ್ರೆ ಗೊತ್ತಲ್ಲ, ರೆವಿನ್ಯೂ ಕಟ್ಟೋದು ಇದಕ್ಕೆ ಭೂಮಿಗೆ.
ಹ್ಮ್ ಹ್ಮ್ ಕಂದಾಯ ಇಲಾಖೆ.
ಹಾ, ಅವನ ಹೆಸರೇನು ಕುಲಕರ್ಣಿ ಬಾಳಪ್ಪ. ಅವನು ಅವನು ಬ್ರಿಟಿಷರ್ ಕಡೆ ಸೇರ್ಕೊಂಡ್ಬಿಟ್ಟಿರ್ತಾನೆ.
ಹ್ಮ್
ಅವನು ಅದೇ ಹೇಳಿರ್ತಾನೆ, ಕೊಡ್ಬೇಕು ನೀವು ದುಡ್ಡು ಇದು ಜಮೀನುಗಳಿಗೆ ಅಂತ. ಆದ್ರೆ ವಿರೋಧ ಮಾಡ್ತಿರ್ತಾರಲ್ಲ, ಅದರಲ್ಲಿ ಮೇನ್ ಆಗಿ ಇಲ್ಲಿ ನೋಡ್ತಿರೋದು ರಾಯಣ್ಣ ಅವರ ತಾಯಿ ಕೆಂಚವ್ವ.
ಹ್ಮ್
ಅವರ ಬೆನ್ನ ಮೇಲೆ ಯಾವ್ದದು ಕಲ್ಲು, ಸುಂಕದ ಕಲ್ಲನ್ನ ಇರಿಸಿ ಅವಮಾನ ಪಡಿಸ್ತಾರೆ ಊರಿನ ಜನರ ಮುಂದೆ.
ಬೀಸ್ ಬೀಸ್ಕಲ್ ಬೀಸ್ಕಲ್ ಬೀಸ್ಕಲ್.
ಆದ್ರೂನು ಅಷ್ಟೆಲ್ಲ ಅವಮಾನ ಆಗ್ತಿದ್ರು ಸಹ ಆ ಕೆಂಚವ್ವ ಹೇಳ್ತಾರೆ, ಇನಾಮ್ ಕಾಯ್ದೆಗೆ ವಿರೋಧನ ವ್ಯಕ್ತಪಡಿಸಲ್ಲ, ಯಾವುದೇ ಯಾವುದೇ ಕಾರಣಕ್ಕೂ ಕೊಡಲ್ಲ ಅಂತಾನೆ ಹೇಳೋದು.
ಹ್ಮ್ ಹ್ಮ್ ಹಿಂಗೆಲ್ಲ ಆದ್ರೂ.
ಹಾ, ಇಷ್ಟೆಲ್ಲ ಆದ್ರೂನು ಅಲ್ಲೂ ಸಂಗೊಳ್ಳಿ ರಾಯಣ್ಣ ಅವರ ತಾಯಿಯ ಬೆನ್ನ ಮೇಲೆ ಸುಂಕದ ಕಲ್ಲನ್ನ ಏರ್ಸಿರೋದು. ಏನ್ ತಿಂಗು ಯಾವಾಗ ಸಂಗೊಳ್ಳಿ ರಾಯಣ್ಣಂಗೆ ವಿಷಯ ಗೊತ್ತಾಗ್ತೈತಿ, ಯಾರು ಕುಲಕರ್ಣಿ ಅವನು ನಮ್ಮ ತಾಯಿ ಮೇಲೆ ಈ ತರ ಸುಂಕದ ಕಲ್ಲನ್ನ ಇಡ್ಸಿ ಊರಿನ ಜನರ ಮುಂದೆ ಅವಮಾನ ಮಾಡಿದಾನೆ ಈ ತರ ಅಂತೆಲ್ಲ ಗೊತ್ತಾಗಿದ ತಕ್ಷಣನೇ ಸಂಪಂಗವಿ ಅನ್ನೋದು ಜೈಲಿಂದ ಸಂಗೊಳ್ಳಿ ರಾಯಣ್ಣ ತಪ್ಪಿಸ್ಕೊಂಡು ಓಡ್ತಿರೋದು.
ಹ್ಮ್ ಕುಲಕರ್ಣಿ.
ಆ ದೃಶ್ಯ ಇವಾಗ ನೋಡ್ತಾ ಇದ್ದೀರಾ. ಸಂಗೊಳ್ಳಿ ರಾಯಣ್ಣ ಜೈಲಿಂದ ಪಾರಾಗ್ ಬರ್ತಾನೆ.
ಹ್ಮ್.
ಡೈರೆಕ್ಟ್ ಆಗಿ ಕುಲಕರ್ಣಿ ಅವರ ಮನೆಗೆ ನುಗ್ಗುತ್ತಾನೆ.
ಹ್ಮ್.
ನುಗ್ಬಿಟ್ಟು ಆ ಕುಲಕರ್ಣಿ ಮನೇಲಿದ್ದ ಬಾಳಪ್ಪನ ಮೇಲೆ ಹಲ್ಲೆ ಮಾಡ ಹಲ್ಲೆ ಮಾಡೋದಕ್ಕೆ ಖಡ್ಗ ತೆಗಿತಾನೆ.
ಹ್ಮ್.
ಖಡ್ಗ ತೆಗೆದು ಅವನನ್ನ ಕೊಚ್ಚೋ ಅಷ್ಟರಲ್ಲಿ ಅವ್ರ ಹೆಂಡತಿ ಅವ್ರ ಗಂಡನ ಪ್ರಾಣ ಉಳಿಸ್ಕೊಳ್ಳೋದಕ್ಕೆ ಬೇಡ್ಕೊಳ್ತಾಳೆ. ಅಲ್ಲಿ ಬೇಡ್ ಬೇಡ್ಕೊಂತ ಇರೋ ದೃಶ್ಯನ ನೋಡ್ಬೋದು ನಾವಿಲ್ಲಿ.
ಹ್ಮ್.
ಇದನ್ನ ಇದು ಕೆಂಚಮ್ಮನ್ ಗೊತ್ತಾಗ್ತೈತೆ. ಯಾರಿಗೆ ಕೆಂಚಮ್ಮ ಅಂದ್ರೆ ಯಾರು?
ಹ್ಮ್.
ಕೆಂಚಮ್ಮ ರಾಯಣ್ಣ ಅವರ ತಾಯಿ.
ಹ್ಮ್.
ಅವರು ಅವ್ರ ಮನೆಗೆ ಓಡ್ ಬಂದು ತಡಿತಾಳೆ.
ಹ್ಮ್. ಹ್ಮ್.
ತಡೆದು ಅವ್ರ ಹೆಂಡತಿಗೆ ಸಮಾಧಾನ ಹೇಳ್ತಾರ ದೃಶ್ಯ ನೋಡ ರಾಯಣ್ಣ ಅವರು. ನೋಡಲ್ಲಿ ಅವನು ಪ್ರಾಣ ಭಿಕ್ಷೆ ಕೊಟ್ರು ಇಲ್ಲಿ ಆ ಕುಲಕರ್ಣಿ ಬಾಲ ಬಾಳಪ್ಪ ರಾಯಣ್ಣನ್ಗೆ ಆಪೋಸಿಟ್ ತಿರ್ಕೊಂತಾನೆ. ತಿರ್ಕೊಂಡು ಹೆಂಗಾದ್ರೂ ಮಾಡಿ ಬುದ್ಧಿ ಕಲಿಸ್ಬೇಕು ಅಂತ ಕಂದಾಯನ ನಿರಾಕರಿಸಿದ ಇನಾಮ್ ಭೂಮಿನ ಮುಟ್ಟುಗೋಲು ಹಾಕೊಳ್ಳೋದಕ್ಕೆ ವರದಿಯನ್ನ ಸಂಪಂಗಾವ ಅಮಲ್ದಾರ್ಗೆ ವರದಿ ನೀಡ್ತಾ ಇರೋದು. ಅಂದ್ರೆ ರಾಯಣ್ಣನ ಮೇಲೆ ಕಂಪ್ಲೇಂಟ್ ಕೊಡ್ತಾ ಇರೋದು ಅಲ್ಲಿ ಅವರು ಇರೋದು.
ಹ್ಮ್
ಆಂಗ್ಲೋ ಶ್ವೇತ ಸನದಿ ಯುದ್ಧ.
ಹ್ಮ್
ಕಿತ್ತೂರು ಸೈನ್ಯ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕುಲಕರ್ಣಿ ಜಮೀನಿಗೆ ಆಗಮಿಸ್ತಾರೆ.
ಹ್ಮ್
ಯಾರು? ಕಿತ್ತೂರು ರಾಯಣ್ಣ ಅವ್ರ ಸಂಗಡಿಗರು ಆ ಕುಲಕರ್ಣಿ ಜಮೀನಿಗೆ ಆಗ ಆಗಮಿಸಿ ಅವನು ಬೆಳೆದಿರ್ತಾನೆ, ಏನೋ ಜೋಳ ಬೆಳೆ ಎಲ್ಲ ಬೆಳೆದಿರ್ತಾನೆ.
ಹ್ಮ್ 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 ಹ್ಮ್
ಆ ಬೆಳೆಗೆಲ್ಲ ಬೆಂಕಿ ಹಚ್ತಾರೆ. ಬೆಂಕಿ ಹಚ್ಚಿ ಅದನ್ನ ತಡೆಯೋದಕ್ಕೆ ಬ್ರಿಟಿಷ್ ಆಫೀಸರ್ಸ್ ಬರ್ತಾರೆ.
ಹ್ಮ್
ಅಲ್ಲಿ ಈ ರಾಯಣ್ಣರು ಮತ್ತೆ ಆ ಬ್ರಿಟಿಷ್ ಅಧಿಕಾರಿಗಳ ಮಧ್ಯೆ ಒಂದು ಸಣ್ಣ ಯುದ್ಧ ನಡೆದೋಗುತ್ತೆ.
ಹ್ಮ್ ಹ್ಮ್
ಆ ಯುದ್ಧದ ಹೆಸರೇ ಆಂಗ್ಲೋ ಶ್ವೇತಸನದಿ ಯುದ್ಧ ಅಂತ ಹೇಳ್ತಾರೆ.
ಹ್ಮ್.
ಏನು ಅಂತ ಈ ಯುದ್ಧದಲ್ಲಿ ಮುಖ್ಯವಾಗಿ ನಡೆಯೋದು ಅಂತಂದ್ರೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮತ್ತು ಅವ್ರ ಸಂಗಡಿಗರು ಬ್ರಿಟಿಷ್ ಆಫೀಸರ್ನ, ಬ್ರಿಟಿಷ್ ಸೈನಿಕರನ್ನ ಸೋಲಿಸ್ಬಿಡ್ತಾರೆ.
ಗೆಲ್ತಾರೆ.
ರಾಯಣ್ಣನು ಈಗಾಗಲೇ ಒಂದು ಯುದ್ಧ ಗೆದ್ದಿರ್ತಾನೆ.
ಹ್ಮ್
ಗೆದ್ದು ಅವನಿಗೆ ಸೈನ್ಯದ ಅವಶ್ಯಕತೆ ಇರ್ತೈತೆ, ಜನರ ಅವಶ್ಯಕತೆ ಇರ್ತೈತೆ. ಹಂಗಾಗಿ ಸ ರಾಯಣ್ಣ ಏನ್ ಮಾಡ್ತಾನೆ, ಹೈದರಾಬಾದ್ ಹೈದರಾಬಾದ್ನ ಒಂದು ಪ್ರಾಂತ್ಯಕ್ಕೆ ಭೇಟಿ ನೀಡ್ತಾನೆ.
ಹ್ಮ್
ಆ ಹೈದರಾಬಾದ್ಗೆ ಸುರಾಪುರ ಈ ಒಂದು ಸಂಸ್ಥಾನದಲ್ಲಿ ಕೃಷ್ಣಪ್ಪ ನಾಯಕ ಕಿಂಗ್ ಇರ್ತಾರೆ. ಈ ಕಿಂಗಿಗೆ ತುಂಬಾ ಕಾಟ ಕೊಡ್ತಿರ್ತಾನೊಬ್ಬ, ಅವನ ಹೆಸರು ಬಂದು ಭರಮನಾಯಕ ಅಂತ.
ಹ್ಮ್ ಹ್ಮ್
ಇವನು ದೊಡ್ಡ ದರೋಡೆಕೋರ. ಅವನನ್ನು ಹೆಂಗಾದ್ರೂ ಮಾಡಿ ಆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕತ್ ಕತ್ತರ್ಸಾಕ್ತಾನೆ. ಅವನ ಕತ್ತನ್ನ ಕತ್ತರಿಸಿ ಆ ಕೃಷ್ಣಪ್ಪ ನಾಯಕರ ಆಸ್ಥಾನಕ್ಕೆ ತಗೊಂಬಂದಿರೋದು ಇಲ್ಲಿ ದೃಶ್ಯ.
ತೋರಿಸ್ತಾರದು.
ಹಾ, ಇವನು ಈ ತಲೆ ಐತಲ್ಲ, ಈ ತಲೆ ಬಂದು ಆ ಒಂದು ಮಹಾರಾಜರು ಅವರಲ್ಲ ಕೃಷ್ಣಪ್ಪ ನಾಯಕ, ಇವ್ರ ಬೇಕಾಗಿದ್ದಂತ ನಟೋರಿಯಸ್ ಕಳ್ಳ.
ಹ್ಮ್ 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 ಕಿಲ್ಲ ಕಳ್ಳ.
ಹ್ಮ್ ಇಲ್ಲ ಅಂತ ಆಲ್ರೆಡಿ ಅಲ್ಲಿ ಬ್ರಿಟಿಷರು ಘೋಷಣೆ ಮಾಡಿರ್ತಾರಲ್ಲ. ಆದ್ರೂ ಸಂಗೊಳ್ಳಿ ರಾಯಣ್ಣ ಏನ್ ಮಾಡ್ತಾನೆ, ನೀನೇ ನಮ್ ರಾಜ್ಯ, ಹೆಂಗಿದ್ರು ಆ ಕಿತ್ತೂರಾಣಿ ಚೆನ್ನಮ್ಮ ತೀರ್ಕೊಂಡ್ಬಿಟ್ಟಿರ್ತಾರೆ, ಆದ್ರೂ ಈ ದತ್ತಪುತ್ರ ಅವ್ರ ಹೆಸರೇನು,
ಇಲ್ಲ ಸರ್ಜಾ.
ಹಾ ಅವರನ್ನ ನಮ್ಮ ನೀವೇ ನಮ್ಮ ಮಹಾರಾಜರು ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇರೋದು. ನೋಡು, ಜನವರಿ ಆರನೇ ತಾರೀಕು ಸಾವಿರದ ಎಂಟುನೂರ ಮೂವತ್ತರಲ್ಲಿ ಮಧ್ಯರಾತ್ರಿ ಧಾರವಾಡ ಜಿಲ್ಲೆಯ ಬಿಡಿ ತಾಲೂಕಿನ ಅಮಲ್ದಾರ್ ಕಚೇರಿ ಇರುತ್ತೆ.
ಹ್ಮ್
ಆ ಅಮಲ್ದಾರ್ ಕಚೇರಿ ಮೇಲೆ ರಾತ್ರೋರಾತ್ರಿ ದಾಳಿ ಮಾಡ್ಬಿಡ್ತಾರೆ ಆ, ರಾಯಣ್ಣ ಸೇನೆ.
ಹ್ಮ್ ಹ್ಮ್
ಅಲ್ಲಿ ಕಾವಲಿದ್ದ ಪೊಲೀಸರ ಮೇಲೆ ದಾಳಿ ಮಾಡಿ ಕಂದಾಯದ ಹಣವನ್ನ ಲೂಟಿ ಮಾಡ್ತಾರೆ.
ಹ್ಮ್
ಕಾಗದ ಪತ್ರ ಸಹಿತ ಕಚೇರಿಯ ಸುಟ್ಟು ಬೂದಿ ಮಾಡ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾರು? ಹಾ, ಆ ಕಡೆ ಕಚೇರಿ ಮೇಲೆ ದಾಳಿ ಮಾಡಿ ನೆಕ್ಸ್ಟ್ ಖಾನಾಪುರ್ ಪೊಲೀಸ್ ಸ್ಟೇಷನ್.
ಹ್ಮ್ ಹ್ಮ್
ಯಾಕೆ ಇಲ್ಲಿ ದಾಳಿ ಮಾಡ್ತಾರೆ ಅಂತಂದ್ರೆ ಇದು ಮೇನ್ ಕಮರ್ಷಿಯಲ್ ಸೆಂಟರ್ ಆಗಿರ್ತೈತೆ ಬ್ರಿಟಿಷ್ ಆಫೀಸರ್ಸ್ಗೆ.
ಹ್ಮ್ ಹ್ಮ್ ಹ್ಮ್
ಅಲ್ಲ, ಅದಕ್ಕೆ ಅದಕ್ಕೆ ಅದ್ದೂರಿಯಾಗಿ ಸ್ವಾಗತ.
ಬ್ರಿಟಿಷರ್ನ ಹೊಡೆದಾಕಿರ್ತಾನಲ್ಲ, ಅದಕ್ಕೆ ಫಸ್ಟ್
ರಣಕಾಳ ಊದಿ.
ವಿಜಯೋತ್ಸವ. ಜನವರಿ ಹದಿನಾಲ್ಕು ಸಾವಿರದ ಎಂಟುನೂರ ಮೂವತ್ತು ರಾತ್ರಿ ಬಾಳಗುಂದ ಬಾಳಗುಂದ ದಟ್ಟ ಕಾಡು ಪ್ರದೇಶದಲ್ಲಿ ರಾಯಣ್ಣ ಮತ್ತು ಅವ್ರ ಸಂಗಡಿಗರ ಮೇಲೆ ಆಂಗ್ಲರು ಯುದ್ಧ ಮಾಡೋದಕ್ಕೆ ಬಂದಿರ್ತಾರೆ. ಅವ್ರ ಮೇಲೆ ರಾಯಣ್ಣ ಪ್ರಯೋಗ ಮಾಡೋದು ಗೆರಿಲ್ಲಾ ಯುದ್ಧ. ಗೆರಿಲ್ಲಾ ಅಂತ ಗೆರಿಲ್ಲಾ ಯುದ್ಧ ತಂತ್ರಗಾರಿಕೆ ಅಂತಂದ್ರೆ ರಾ ನೈಟ್ ಹೊತ್ಲು ಆ ಇದ್ರಲ್ಲಿ ಏನೋ ಮರಗಳ ಮೇಲೆ ಮತ್ತೆ ಬಂಡೆ ಬಂಡೆಗಳ ಕೆಳಗಡೆ ಔತ್ಕೊಂಡಿದ್ದು ಹಿಂದೆಯಿಂದ ಹೊಡೆದಾಕೋದು ಬ್ರಿಟಿಷವ್ರನ್ನ. ಅಂದ್ರೆ ಔತ್ಕೊ ಔತ್ಕೊಂಡಿದ್ದು ಹೊಡೆಯೋದು ಮರದ ರೆಂಬೆಗಳ ಮೇಲೆ ಮತ್ತೆ ಬಂಡೆಗಳ ಕೆಳಗಡೆ ಬಚ್ಚಿಟ್ಕೊಂಡು.
ಮಾರ್ಕೆಟಾ?
ಹ್ಮ್ ಸತ್ತೋಗಳ ಅವ್ರ ತಂಗಿ
ಅವ್ರ ತಂಗಿ ಎಷ್ಟು.
ಭೇಟಿಗೆ ಬಂದಿರ್ತಾನೆ, ತ ಗುಂಡಾರ್ಸ್ಬಿಡ್ತಾರೆ.
ಅಯ್ಯಯ್ಯ, ಇವನಿಗೆ ಬಚಾವ್ ಆಗ್ತಾನೆ.
ಹ್ಮ್ ಆ ಇಲ್ಲ.